ಪದ್ಯಭಾಗ 4, ನನ್ನ ಹಾಗೆಯೇ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬಾಹುಬಲಿಯನ್ನು ಕಂಡು ಮಗುವು ಅಜ್ಜನನ್ನು ಏನೆಂದು ಕೇಳಿತು? ಉತ್ತರ, ಬಾಹುಬಲಿಯನ್ನು ಕಂಡು ಮಗುವು ಅಜ್ಜನನ್ನು, ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು ಎಂದು ಕೇಳಿತು. ಪ್ರಶ್ನೆ ಸಂಖ್ಯೆ 2, ಬಾಹುಬಲಿ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಹೇಗೆ ಗೋಚರಿಸುತ್ತದೆಂದು ಕವಿ ವರ್ಣಿಸಿದ್ದಾರೆ? ಉತ್ತರ, ಬಾಹುಬಲಿಯ ಮೂರ್ತಿಯು ಮಜ್ಜನದ ಸಂದರ್ಭದಲ್ಲಿ ಮುಗ್ಧ ಮಗುವಿನಂತೆ ಗೋಚರಿಸುತ್ತದೆಂದು ಕವಿ ವರ್ಣಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಸೂರ್ಯ ಚಂದ್ರರು ಬಾಹುಬಲಿಗೆ ಏಕೆ ನಮಿಸಿದರು? ಉತ್ತರ, ದೃಢವಾಗಿ ದೀಪದಂತೆ ನಿಂತಿದ್ದರಿಂದ ಬಾಹುಬಲಿಗೆ ಸೂರ್ಯ ಚಂದ್ರರು ನಮಿಸಿದರು. ಪ್ರಶ್ನೆ 4, ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ಏನು? ಉತ್ತರ, ಮಗುವಿನ ಮುಗ್ಧ ನಂಬಿಕೆಗೆ ಗೊಮ್ಮಟನ ಪ್ರತಿಕ್ರಿಯೆ ನಗು. ಪ್ರಶ್ನೆ ಸಂಖ್ಯೆ 5, ಭರತ ಬಾಹುಬಲಿಯರ ಸೆಣಸಾಟದ ಫಲಿತಾಂಶವೇನು? ಉತ್ತರ, ಭರತ ಬಾಹುಬಲಿಯರ ಸೆಣಸಾಟದಲ್ಲಿ ಭರತ ಸೋತ, ಬಾಹುಬಲಿ ಗೆದ್ದ.